Hi hello ನಮಸ್ತೆ friends, welcome back to my channel. So ಇವತ್ತು ಡೇ ಫೈವ್ ನನ್ನ ಮಾರ್ನಿಂಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಡೇ, ನಾನು ಆಫೀಸ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಆ್ಯಂಡ್ ಶ್ರೀ ಪಾಪು ಜೊತೆ ಸ್ವಲ್ಪ ಟೈಮ್ ಆಟ ಆಡ್ತಾ ಇದ್ದಾರೆ. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಅವಳು ಬಾಯ್ ಮಾಡೋದು ಆಯ್ ಮಾಡೋದೆಲ್ಲ ಹೇಳ್ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ಮಾಡು ಅಂದಾಗೆಲ್ಲ ಮಾಡ್ತಾಳೆ ಅವಳು. ಸೊ ಇವತ್ತು ಟಿಫನ್ಗೆ ನಮ್ಮತ್ತೆ vangibath ಮಾಡಿದ್ದಾರೆ.
Same same but different. No honey, no money.
So ನಾವು ಇದು ತಿನ್ನೋಷ್ಟರಲ್ಲಿ ಶ್ರೀ ನನ್ನ ಲ್ಯಾಪ್ಟಾಪ್ ಬ್ಯಾಗ್ ಎಲ್ಲನೂ ರೆಡಿ ಮಾಡ್ತಾಯಿದ್ರು ಆಫೀಸ್ಗೆ. ಆ್ಯಂಡ್ ಇನ್ನೊಂದು ಸೈಡು ನಮ್ಮತ್ತೆ ಸೊಪ್ಪೆಲ್ಲ ಬಿಡಿಸ್ಕೋತಾ ಇದ್ದಾರೆ, ಪಾಲಕ್ ಸೊಪ್ಪು, ಸಬ್ಬಕ್ಕಿ ಮತ್ತು ಕೊತ್ತಂಬರಿ. ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಸೊ ಅಲ್ಲಿ ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ತೊಗೊಂಬಂದಿದ್ವಿ. ಆ್ಯಂಡ್ ನಮ್ಮ ಪಾಪು ಮಾವ ಹಿಡ್ಕೊಂಡಿದ್ದಾರೆ ಹೊರಗಡೆ ಪಾಪುನ, ಅಲ್ಲಿಂದ ಕಳ್ಳಿ ಕಳ್ಳಿ ಥರ ನೋಡ್ತಾ ಇದ್ದಾಳೆ. ಸೊ ಅದಕ್ಕೆ ಅದು ಒಂದು ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಸೊ ಆಲ್ಮೋಸ್ಟ್ ಇವಾಗ ರೆಡಿ, ನಾನು ಆಫೀಸ್ಗೆ ಹೋಗಬೇಕು ಅಂತೇಳ್ಬಿಟ್ಟು. ಸೊ ನಾನು ಎಷ್ಟೊತ್ತು ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಆಗುತ್ತೆ journey ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ಈಗ ten o'clock, exact ten ಓ ಕ್ಲಾಕ್ಗೆ ನಾನು ಇವಾಗ ಮನೆ ಬಿಡ್ತಾ ಇರೋದು. ಆಫೀಸ್ ನಾನು ರೀಚ್ ಆಗೋಷ್ಟರಲ್ಲಿ ಲೆವೆನ್ ತರ್ಟಿ ಆಗುತ್ತೆ. So almost one and half hour journey ಆಗುತ್ತೆ ನಾನು ಆಫೀಸ್ಗೆ ಹೋಗೋಷ್ಟರಲ್ಲಿ. ಸೊ ಈ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ರಿಟರ್ನ್ ಬರಬೇಕಾದ್ರೆ, ಸೊ ನನ್ನ ಶ್ರೀ ಪಿಕ್ ಮಾಡ್ತಾನೆ ಆಫೀಸ್ ಹತ್ರದಿಂದ ಅಲ್ಲ, ನಾನು ಆಫೀಸ್ ಹತ್ರದಿಂದ ರಿಂಗ್ ರೋಡ್ವರೆಗೂ ಬರ್ತೀನಿ ಬಸ್ಸಲ್ಲಿ. ಸೊ ಅಲ್ಲಿಂದ ಶ್ರೀ ಪಿಕ್ ಮಾಡ್ತಾರೆ ನನ್ನ. ಆ್ಯಂಡ್ ಹೋಗಬೇಕಾದ್ರೆ ಕಲ್ಲಂಗಡಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಕಲ್ಲಂಗಡಿ ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೊಗೋತಾ ಇದ್ದೀವಿ ನಾನು ಶ್ರೀ. ಆ್ಯಂಡ್ ಮನೆಗೆ ಬಂದಿದ್ದ ತಕ್ಷಣ ನಮ್ಮತ್ತೆ ಟೀ ಮಾಡಿಕೊಟ್ರು. ಆ್ಯಂಡ್ ಶ್ರೀ ವಾಟರ್ಮೆಲನ್ ಎಲ್ಲ ಕಟ್ ಮಾಡಿಕೊಂಡು ಉಪ್ಪು ಉಪ್ಪು ಆಮೇಲೆ ಪೆಪ್ಪರ್ ಪೌಡರ್ ಹಾಕೊಂಬಂದು ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಯೋ ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ, ಮನೆ ಹತ್ರನೇ ಇರೋದು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಶ್ರೀ ಹೋಗ್ತಾ ಇದ್ದೀವಿ. ಸೊ ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ, ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ಪಾಪುನ ಕರ್ಕೊಂಡು ಹೋಗೋದಿಲ್ಲ. ಸೊ ನಾವು ಹೋಗೋಷ್ಟರಲ್ಲಿ ಟೆಂಪಲ್ ಬಾಗಿಲಾಕಿತ್ತು. ಸೊ ಅದಕ್ಕೆ ಹೊರಗಡೆಯಿಂದನೇ ನಮಸ್ಕಾರ ಹಾಕ್ಕೊಂಡು ರಿಟರ್ನ್ ಬರಬೇಕಾದ್ರೆ ಬಜ್ಜಿ ಬೋಂಡ ಅದನ್ನೆಲ್ಲ ತೊಗೊಂಬಂದ್ವಿ. ನಂಗೆ ಆಲೂಗಡ್ಡೆ ಬೋಂಡ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಈ ಸ್ಪಾಟಲ್ಲಿ ಚೆನ್ನಾಗಿ ಮಾಡ್ತಾರೆ, ನಂಗೆ ತುಂಬ ಇಷ್ಟ ಆಗುತ್ತೆ ಈ ಸ್ಪಾಟಲ್ಲಿ. ಅದಕ್ಕೇ ಬರಬೇಕಾದ್ರೆ ರಿಟರ್ನ್ ಬರಬೇಕಾದ್ರೆ ತೊಗೊಂಬಂದ್ವಿ. ಆ್ಯಂಡ್ ಇದನ್ನೆಲ್ಲ ತಿಂದ್ಬಿಟ್ಟು ಲೈಟಾಗಿ ಡಿನ್ನರ್ ಮಾಡ್ಕೊಂಡ್ವಿ. ಆ್ಯಂಡ್ ಒಂದು ಪ್ರಾಡಕ್ಟ್ ತೋರಿಸ್ತೀನಿ, ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ನಾನು. ಇದು ಬೇಬೀಸ್ಗೆ ತುಂಬಾ ಉಪಯೋಗ ಆಗುತ್ತೆ, ಗೊತ್ತಿರ್ಬೋದು. ಅವರು ಅಂಬೆಗಾಲಲ್ಲಿ ನಡಿಬೇಕಾದ್ರೆ ಎಲ್ಲ ಲೈಕ್ ಕೆಳಗಡೆ ಎಲ್ಲ ಬಿದ್ದು ತಲೆಗೆ ಏಟ್ ಮಾಡ್ಕೋತಾರೆ. ಸೊ ಆ ರೀಸನ್ಗೆ ನಾವು ಇದೊಂದು ಹಾಕಿದ್ರೆ ಪಾಪುಗೆ ಸೊ ಸೇಫ್ಟಿ ಆಗಿರುತ್ತೆ ತಲೆ ಅನ್ನೋ ರೀಸನ್ಗೆ. ಸೊ ಇದೊಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.